ಬರ್ಲಿ ಮಾಳು ನಿಪನಾಳ್ ಅವ್ರಿಗೆ, ಬರ್ಲಿ ಮಾಳು ನಿಪನಾಳ್ ಅವ್ರು ಮತ್ತೊಮ್ಮೆ ಜೋರ ಚಪ್ಪಾಳೆ. ಬಹಳ ಅದ್ಭುತವಾಗಿ ಆಯ್ತಾ. ಆಹಾ ಆಹಾ, ಇದಪ್ಪ ಇದಪ್ಪ ಶಕ್ತಿ ಅಂದ್ರೆ ಇಳಸ ಮಾಡ್ರಿ ಒತ್ತ.
ಎಂತ ಒಂದು ಕ್ಷಣ ಇವತ್ತಿನ ದಿನ.
ಏ ಕೂಡ್ರಿ ಸರ್, ದಯವಿಟ್ಟು ಎಲ್ಲರೂ ಕೆಳಗೆ ಕೂತ್ಕೊಂಡ್ಬಿಡ್ರಿ ಪ್ಲೀಸ್. ವೇದಿಕೆಯಿಂದ ತಾವೆಲ್ಲರೂ ಕೂಡ ಮುಂಭಾಗದಲ್ಲಿ ಕೂತ್ಕೊಳ್ಬೇಕು ನಿಮಗೆ ನಿಗದಿಪಡಿಸುವ ಸ್ಥಳಗಳಲ್ಲಿ. ಬೆಳಗಾವಿ ಜಿಲ್ಲೆಯ ಕಬಡ್ಡಿಯ ಅಸೋಸಿಯೇಷನ್ ಉಪಾಧ್ಯಕ್ಷರಾಗಿರುವಂತಹ ನಮ್ಮ ಅಲ್ಲಪ್ಪಣ್ಣ ಹುಕ್ಕೇರಿ ಅವರು ಆಗಮಿಸಿದರೆ ದಯವಿಟ್ಟು ಆಗಮಿಸಬೇಕು. ಆಮೇಲೆ ಎಲ್ಲ ಅಪ್ಪಾಜಿಯವರು ಬಂದಿದ್ದಾರೆ, ಎಲ್ಲ ಶರಣರು ಶರಣರು ಎಲ್ಲರೂ ದಯವಿಟ್ಟು ಬರಬೇಕು. ಹಾಗೆ ದುರ್ಗಾ, ಬರ್ರಿ ಪ್ಲೀಸ್ ಸ್ವಾಗತ ಸರ್. ಈಗ ವೇದಿಕೆ ಕಾರ್ಯಕ್ರಮ ಶುರು ಆಗುತ್ತೆ ಈಗ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಆ, ಜ್ಞಾನಪಣ್ಣ ಚಲವಾದಿ ಸರ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತ ಅವ್ರಲ್ಲಿ ವಿನಂತಿ ಮಾಡಿಕೊಳ್ತೀನಿ. ಈ ಒಂದು ಭವ್ಯವಾಗಿರುವಂತಹ ವೇದಿಕೆಗೆ.
ಹಲೋ ಹಲೋ ಹಲೋ, ದಯಮಾಡಿ ಹಿರಿಯರ್ನಟ್ ಬಿಟ್ಟ ಕಾಲೇಜನ ಎಲ್ಲ ಆಚೆ ಕಡೆ ಸ್ಟೇಜ್ಗೆ ಹೋಗ್ಬಿಡ್ರಿ. ಒಂದ್ ನಿಮಿಷ ಅವಕಾಶ ನಿಮಗ. ಹಿರಿಯರ್ನೆಲ್ಲ ಬಿಟ್ಟು ಕಾಲೇಜನ ಆಚೆಗೆ ಹೋಗ್ರಿ. ನಿಮ್ಗ ಹೇಳತ್ತು, ಹಿರಿಯರೆಲ್ಲರನ್ನ ಬಿಟ್ಟ ಕಾಲೇಜನ ಅಂದ್ರಲ್ಲ ಈಚೆ ಕಡೆ ಈಚೆ ಕಡೆ ಸೈಡ್ ನಿಂದ್ರಿ ದಯಮಾಡಿ ಪ್ಲೀಸ್. ಅಪ್ಪಾಜಿಗಳಿಗೆ ಒಂದ್ ಸ್ವಲ್ಪ ಚೇರ್ ನಡ್ಕ ಇದು ಮಾಡಿಕೊಡ್ರಿ ಅವಕಾಶ ಅಪ್ಪಾಜಿಗಳಿಗೆ ಎಲ್ಲರಿಗೂ. ಬಾಬ್ರವಣ್ಣ ಕುಂಡ್ರಿ ಅಲ್ಲೇ, ಕುಂಡ್ರಿ ಅಲ್ಲೇ. ಅಲ್ಲಿ ಅಪ್ಪಾಜಿಗಳಿಗೆ ನಡು ಸೆಂಟ್ರ್.
ಎಲ್ಲರಿಗೂ.